ಬೆಳ್ಳುಳ್ಳಿ ಕಬಾಬ್ ಅಂತ ರೀಸೆಂಟಾಗಿ ವೈರಲ್ ಆಗಿತ್ತಲ್ಲ, ಸೊ ಇವತ್ತು ನಾವು ಅದನ್ನು ಟ್ರೈ ಮಾಡ್ತಾಯಿದ್ದೀವಿ. ಸೊ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಬೆಳ್ಳುಳ್ಳಿ.
ಇಲ್ಲ, ಮೇನ್ ಇಂಗ್ರೀಡಿಯೆಂಟ್ ಚಿಕನ್. ಚಿಕನ್ ಇಲ್ಲದೆ ಬೆಳ್ಳುಳ್ಳಿಗೇನು ಕೆಲಸ?
ಚಿಕನ್ ಬೇಕೇ ಬೇಕು, ಆದರೆ ಬೆಳ್ಳುಳ್ಳಿ ಕಬಾಬ್ ಆಗಬೇಕು.
ನಾವಿಲ್ಲಿ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀವಿ. ಮತ್ತು ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ, ಸೇಮ್ ಒಂದು ಮುಷ್ಟಿ ಕರಿಬೇವು,
ಹಸಿಮೆಣಸಿನ್ಕಾಯಿ
ನಾಲ್ಕು. ಅಂದರೆ ಖಾರ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ತೊಗೊಬೋದು. ನಮ್ಗೆ ಅರ್ಧ ಕೆ ಜಿಗೆ ನಾಲ್ಕೇ ಸಾಕನ್ನಿಸ್ತು. ಮತ್ತು ಒಂದು ಅರ್ಧ ಶುಂಠಿ ಮತ್ತು
ಚಕ್ಕೆ ಹಾಕಿದ್ದಾರೆ, ಲವಂಗ ಹಾಕಿದ್ದಾರೆ.
ಲವಂಗ, ಚಕ್ಕೆ ಲವಂಗ ಅಷ್ಟೇ. ಇದನ್ನು ರುಬ್ಕೊಬೇಕು.
ಇದಕ್ಕೆ ಜಾಸ್ತಿ ನೀರು ಹಾಕಬೇಡಿ.
ಆ್ಯಕ್ಚುಲಾಗಿ ನೀರೇ ಹಾಕ್ಬಾರ್ದು ಅನಿಸುತ್ತೆ. ನಾನು ನೀರು ಹಾಕ್ಬಿಟ್ಟು ರುಬ್ಕೊಂಡೆ, ಅದು ಸ್ವಲ್ಪ ತೆಳು ಬಂತು. ಅವರು
ಓಕೆ, ನೀರು ಹಾಕಬೇಡಿ, ನೋಡ್ಕೊಂಡು ಸ್ವಲ್ಪ ತಿಕ್ಕಾಗಿ ಬರ್ಬೋದು ಕೋಟಿಂಗ್.
ತುಂಬ ತಿಕ್ ಕೋಟಿಂಗ್ ಇಲ್ಲಿ. ಇಲ್ಲಿ ನಾನು ಮೂರು ಸ್ಪೂನು ಕಾರ್ನ್ಫ್ಲೋರ್ ತೊಗೊಳ್ತಾ ಇದ್ದೀನಿ, ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ಪೂನ್ ಮೈದಾ, ಒಂದು ಸ್ಪೂನ್ ಅರಿಶಿಣ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಕಸೂರಿ ಮೆಂತಿ, ಸ್ವಲ್ಪ ಎಣ್ಣೆ. ಈಗ ಅದು ನಾವು ರುಬ್ಕೊಂಡಿದ್ವಲ್ಲ ಮಿಕ್ಸ್, ಅದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಮೊಸರು,
ಮೊಸರು ಸ್ವಲ್ಪ ಗಟ್ಟಿ ಇರೋದನ್ನೇ ಹಾಕ್ಕೊಳ್ಳಿ.
ನಮ್ಮದು ತೆಳು ಇದೆ ನಂದಿನಿ.
ಅಂದರೆ ನಂದಿನಿ ಮೊಸರು ತೆಳುವೇ ಬರೋದು, ಬೇರೆ ಯಾವುದೋ ದಪ್ಪ ಇರೋದಿಲ್ಲ. ಮನೆಯಲ್ಲೇ ನೀವು ಮಾಡಿರೋದು ಮೊಸರು ಯೂಸ್ ಮಾಡ್ಕೊಳ್ಳಿ.
ಸೊ ಇವಾಗ ಇದನ್ನೆಲ್ಲನೂ ಇದಕ್ಕೊಂದು ಬೇಕಾದರೆ ಒಂದು ಆಪ್ಷನ್ ಮೊಟ್ಟೆನೂ ಹಾಕ್ಕೊಬೋದು. ಮೊಟ್ಟೆ ಹಾಕಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ.
ಹಾಕೊಬೋದು.
ಅಂದರೆ ಆ್ಯಕ್ಚುಲಿ ಮೊಸರು ಹಾಕಿದ್ರೇ ಸಾಫ್ಟಾಗಿ ಬರುತ್ತೆ. ಇದು ಕೋಟಿಂಗ್ ಚೆನ್ನಾಗಾಗಲಿ ಅಂತ ಹೇಳಿ
ಮೊಟ್ಟೆ ಕೂಡ ಹಾಕಿದ್ದಾರೆ.
ಹ್ಞೂ ಮಿಕ್ಸ್ ಮಾಡಿದ ನಂತರ ಸೊ ಮಿಕ್ಸ್ ಆಗಿದೆ. ಈಗ ನಾವು ಚಿಕನ್ನ ತೊಳೆದಿಕ್ಕಿರೋ ಚಿಕನ್ ಪೀಸಸ್ನ ಇದಕ್ಕೆ ಹಾಕ್ಕೊಂಡು ಮ್ಯಾರಿನೇಟ್ ಮಾಡ್ಕೊಳ್ಳೋಣ.
ಉಪ್ಪನ್ನ ಸ್ಟಾರ್ಟಿಂಗಲ್ಲೇ ನೋಡ್ಕೊಳ್ಳಿ ಹೇಗೆ ಬಂದಿದೆ ಅಂತ.
ಹ್ಞೂ ಹೌದು, ಚಿಕನ್ ಹಾಕೋಕ್ಕಿಂತ ಮುಂಚೆ ಒಂದ್ಸಲ ಟೇಸ್ಟ್ ಮಾಡಿ ಉಪ್ಪು ಸರಿ ಇದೆಯಾ ಅಂತ ನೋಡ್ಕೊಳ್ಳಿ.
ಇಷ್ಟು ಜಾಸ್ತಿ ಆಗಿದೆ ನೋಡಿ ನಮ್ಮದು ಮಸಾಲೆ.
ನಾವು ಬರೀ ಅರ್ಧ ಕೆ ಜಿ ಚಿಕನ್ ಹಾಕಿರೋದು.
ಹ್ಞೂ
ಒಂದು ಕೆ ಜಿ ಚಿಕನ್ ಇತ್ತು ಅಂದರೆ ಕರೆಕ್ಟ್ ಆಗ್ತಾಯಿತ್ತು.
ಕರೆಕ್ಟ್ ಆಗ್ತಾಯಿತ್ತು. ಆಮೇಲೆ ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್ ಮತ್ತೆ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಬೇಕು.
ಅದೇ ನಾವು ಮುಂಚೆನೇ ಗ್ರೈಂಡ್ ಮಾಡುವಾಗ ನೀರು ಹಾಕಿಲ್ಲ ಅಂದರೆ ಅದು ಸರಿ ಹೋಗ್ತಾಯಿತ್ತು ದಪ್ಪ.
ಬಟ್ ಆದರೂ ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಕೊಬೇಕು ಅಂತ ಹೇಳಿದರು ಅವರು.
ಓಕೆ,
ಈಗ ಅದೊಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅದನ್ನು ಮ್ಯಾರಿನೇಟ್ ಮಾಡ್ಲಿಕ್ಕೆ ಇಟ್ಟಿದ ನಂತರ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು.
ಬಾಣಲೆಗೆ ಮ್ಯಾರಿನೇಷನ್ನ ಜಾಸ್ತಿ ಆದಷ್ಟು ಒಳ್ಳೆಯದೊಂದು ಒನ್ ಟು ಟೂ ಅವರ್ಸ್ ಇಟ್ಟರು
ಹ್ಞೂ
ಫ್ರಿಜ್ಜಲ್ಲಿ ಇಟ್ಬಿಡಿ, ಚೆನ್ನಾಗಿ ಕೋಟಿಂಗ್ ಮ್ಯಾರಿನೇಟ್ ಎಲ್ಲ ಆಗುತ್ತೆ. ಎಣ್ಣೆ ಬಿಸಿ ಆಗಿದ ತಕ್ಷಣ ಈ ಥರ ಬಿಟ್ಕೊಳ್ಳಿ, ಜಾಸ್ತಿ ಹಾಕಬೇಡಿ, ಒಂದು ಫೋರ್ ಫೈವ್ ಪೀಸಸ್.
ಇದು ನಮ್ಮದು ಲಾಸ್ಟ್ ಪೀಸ್ ಹಾಕಿದ ನಂತರ ಅಷ್ಟು ಮಸಾಲ ಮಿಕ್ಕಿದೆ ನೋಡಿ. ಆ ಮಸಾಲಾನ ಏನಕ್ಕೆ ವೇಸ್ಟ್ ಮಾಡೋದು? ಸೊ
ಸೊ ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಆಲೂಗಡ್ಡೆನ ಸಣ್ಣ ಸಣ್ಣ ತಿನ್ ಸ್ಲೈಸಸ್ ಮಾಡಿ ಹಾಕ್ಕೊಳ್ಳಿ, ಅದನ್ನು ಫ್ರೈ ಮಾಡ್ಬೋದು.
ಕಟ್ ಮಾಡಿ ಹ್ಞೂ
ನಾವಿಲ್ಲಿ ಈರುಳ್ಳಿ ಹಾಕಿದ್ದೀವಿ,
ಈರುಳ್ಳಿ ಹಾಕಿ ಮಿಕ್ಸ್ ಮಾಡ್ಕೊತೀವಿ. ಬರೀ ಈ ಕಬಾಬ್ ಅಂತ ಅಲ್ಲ, ಅದು ನಾರ್ಮಲ್ ಕಬಾಬ್ ಮಾಡಬೇಕಾದ್ರೂ ಅಷ್ಟೆ. ಏನಾದರೂ ಮಸಾಲ ಮಿಕ್ಕಿದ್ರೆ ಯಾವತ್ತು ಬಿಸಾಡ್ಲಿಕ್ಕೆ ಹೋಗಬೇಡಿ. ಈ ಥರ ಈರುಳ್ಳಿ ಅಥವಾ ಟೊಮ್ಯಾಟೊ ಟೊಮೆಟೊ ಹಾಕಿ
ಟೊಮೆಟೊ ಅಲ್ಲ ಪೊಟ್ಯಾಟೊ ಆಲೂಗಡ್ಡೆನ ಮಾಡ್ಕೊಂಡು ಇದು ಮಾಡ್ಬೋದು.
ಆಲೂಗೆಡ್ಡೆ. ಓಕೆ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಬೇಯ್ತಾ ಇದೆ ಫ್ರೈ ಆಗ್ತಾ ಇದೆ.
ಈ ಥರ ಟರ್ನ್ ಮಾಡ್ಕೊಳ್ಳಿ. ಫೈವ್ ಫೈವ್ ಮಿನಿಟ್ಸ್ಗೆ
ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಡಬೇಕಾ?
ಹೈ ಬೇಡ, ಮೀಡಿಯಮಲ್ಲಿ ಇಡಿ.
ಮೀಡಿಯಮ್.
ತೆಗಿಯೋ ಮುಂಚೆ ಹೈಯಲ್ಲಿ ಇಡಿ.
ಇವರೇ ಫ್ರೈ ಮಾಡಿರೋದು, ಅದಕ್ಕೆ ಇವ್ರನ್ನ ಕೇಳ್ತಾ ಇದ್ದೀನಿ. ಓ ವಾವ್, ಎಷ್ಟು ಚೆನ್ನಾಗಿ ಬಂದಿದೆ.
ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ Twelve fifteen twelve minutes fifteen minutes ಆಗುತ್ತೆ ಚಿಕನ್ ಚೆನ್ನಾಗಿ ಬೇಯಲಿಕ್ಕೆ. ಮತ್ತು ಎಂಡಲ್ಲಿ ಇದು ನಾವು ಸೆಕೆಂಡ್ ಬ್ಯಾಚ್ ಹಾಕಿರೋದು. ಒಂದು ತೆಗೆಯೋ ಒಂದು ಫೈವ್ ಮಿನಿಟ್ಸ್ ಮುಂಚೆ ಕರಿಬೇವು ಹಾಕ್ಕೊಳ್ಳಿ ಈ ಥರ.
ಎಂಡಲ್ಲಿ ಎಲ್ಲನೂ ಎಲ್ಲನೂ ಒಟ್ಟಿಗೆ ಸೇರಿಸ್ಬಿಟ್ಟು ಒಂದ್ಸತಿ ಕರಿಬೇವು ಹಾಕ್ಕೊಳ್ಳಿ.
ಜೊತೆ ಕರಿಬೇವು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಒಂದ್ಸರಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನೀವು ಈರುಳ್ಳಿ ಪಕೋಡದಲ್ಲೂ ಹಾಕ್ತಾರೆ ಫುಲ್ ಕರಿಬೇವು, ಸೇಮ್ ಆ ಥರನೇ.
ಕರಿಬೇವು ಟೇಸ್ಟ್ ಇತ್ತು ಆ್ಯಕ್ಚುಲಾಗಿ ಅಲ್ಲ, ತುಂಬ.
ಹ್ಞೂ
ನಮ್ಮ ಬೆಳ್ಳುಳ್ಳಿ ಕಬಾಬ್ ರೆಡಿಯಾಗಿದೆ. ತಿಂದು ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳಿಬಿಡಿ, ಬೇಗ ಖಾಲಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿತ್ತು. ಇವತ್ತು ನಾವು ಮತ್ತೆ ಮಾಡ್ತೀವಿ ಅಲ್ಲ,
ಇವತ್ತು
ಮತ್ತೆ ಮಾಡ್ಬೋದು, ಮಾಡೋ ಥರ ಇದೆ ಅದು.
ಹ್ಞೂ ಹೌದು, ನೆಕ್ಸ್ಟ್ ಟೈಮ್ ಕೂಡ ಟ್ರೈ ಮಾಡ್ಬೋದು. ಈ ರೆಸಿಪಿ ಚೆನ್ನಾಗಿದೆ, ನೀವು ಕೂಡ ಟ್ರೈ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಕಮೆಂಟ್ ಸೆಕ್ಷನ್ ಅಂತ ಇದೆ ಅಲ್ಲ ಒಂದು, ಅದರಲ್ಲಿ ತಿಳಿಸ್ಕೊಡಿ. ಸೊ ನೋಡಿ, ಈಗ ನಾವು ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಅದೇ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ.
ಉಳಿದಿರೋ ಮಸಾಲ ಇತ್ತಲ್ಲ, ಅದಕ್ಕೆ ಈರುಳ್ಳಿ ಹಾಕಿದ್ದು ಚೆನ್ನಾಗಾಗುತ್ತೆ.
ಹ್ಞೂ
ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬ್ರೌನ್ ಬರಲಿ, ಒಂದು ಫೈವ್ ಮಿನಿಟ್ಸ್ ಆಗುತ್ತೆ.
ಹ್ಞೂ ಇಲ್ಲಿ ನೋಡಿ, ಅದು ಫ್ರೈ ಆಗುವಾಗ ಕಬಾಬ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ವಾವ್, ನೋಡಿ ಎಷ್ಟು ಜ್ಯೂಸಿ ಆಗಿದೆ.
ಆಚೆ ಫುಲ್ ಕ್ರಿಸ್ಪಿ, ಒಳಗಡೆ ಜ್ಯೂಸಿ, ಚೆನ್ನಾಗಿ ಬಂದಿದೆ ನೋಡಿ.
ಹ್ಞೂ ನೋಡಿ, ಫುಲ್ ಜ್ಯೂಸಿ. ಹ್ಞೂ
ಮೂಳೆಯಿಂದ ಉದುರಬೇಕು ಮಾಂಸ, ಆವಾಗ ಅದು ಚೆನ್ನಾಗಿ ಬೆಂದಿದೆ ಅಂತ.
ಈಗ ನಮ್ಮದು ಈರುಳ್ಳಿ ಕೂಡ ಫ್ರೈ ಆಗ್ತಿದೆ. ಹ್ಞೂ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಇನ್ನೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ, ನ್ಯೂ ವ್ಯೂವರ್ಸ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ನ ತುಂಬ ಬೇಗ ಸಪೋರ್ಟ್ ಮಾಡಿ. ಎಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಎಲ್ಲ ನೋಡ್ತೀರಾ ಅಷ್ಟು ಬೇಗ ನಮ್ಮ ಚಾನಲು ಸ್ವಲ್ಪ ಇಂಪ್ರೂವ್ ಆಗುತ್ತಲ್ಲ. ಇಂಪ್ರೂವ್ ಆದರೆ ವೀಡಿಯೋಸು ಜಾಸ್ತಿ ಜಾಸ್ತಿ ಹಾಕ್ತೀವಿ ನಾವು ಅಲ್ವಾ.
ಆಲ್ರೆಡಿ ಸುಮಾರು ಸುಮಾರು ವೀಡಿಯೋಸ್ ಇದೆ, ಅದನ್ನೆಲ್ಲ ನೋಡಿ ಟ್ರೈ ಮಾಡಿ ರೆಸಿಪೀಸು ಯೂನಿಕ್ ಆಗಿದೆ.
ಹ್ಞೂ ಹೊಸ ಹೊಸ ರೆಸಿಪಿನ ನಾವು ಟ್ರೈ ಮಾಡಿ ಹಾಕ್ತಾಯಿದ್ದೀವಿ.
Okay, see in the next video. Bye.